ಕಾಂಪಿಟೇಟಿವ್ ಎಕ್ಸಾಮ್ ಓದೋರೆಲ್ಲ ಮೊದಲನೇದಾಗಿ ಭಾರತದ ಇತಿಹಾಸ, ಆ ಥರ ಬಂದ್ಬಿಟ್ಟು ಕೆ ಎನ್ ಎ. ಹಾಗೆ ಭಾರತದ ಸಂವಿಧಾನ, ಆ ಥರ ಬಂದ್ಬಿಟ್ಟು ಸುರೇಶ್ ಸರ್. ಪ್ರಾಕೃತಿಕ ಭೂಗೋಳ ಶಾಸ್ತ್ರದ ಮೂಲ ತತ್ವಗಳು, ಆಥರ್ ಡಾಕ್ಟರ್ ರಂಗನಾಥ್. ಹಾಗೆ ಸಾರ್ವಜನಿಕ ಆಡಳಿತ, ಆಥರ್ ಶ್ರೀಯುತ ಪ್ರೊಫೆಸರ್ ಎನ್ ಹಾಲಪ್ಪ. ಈ ನಾಲ್ಕು ಪುಸ್ತಕಗಳನ್ನು ರಿವಿಷನ್ ಮಾಡ್ತಾ ಇದ್ದರೆ ನಮಗೆ ಮೊದಲನೇದಾಗಿ ಭಾರತದ ಇತಿಹಾಸ. ಈ ಪುಸ್ತಕದಲ್ಲಿ ಸಂಪೂರ್ಣ ಭಾರತದ ಇತಿಹಾಸ ಇದೆ. ಸಿಂಧೂ ನಾಗರಿಕತೆಯಿಂದ ಹಿಡಿದು ಇತ್ತೀಚಿನ ಸಾವಿರದ ಒಂಬೈನೂರ ನಲವತ್ತೇಳರ ಇತಿಹಾಸ ಎಲ್ಲದೂ ಒಳಗೊಂಡಿದೆ. ಓದೋರಿಗೆ ಭಾಳ ಅನುಕೂಲ ಆಗುತ್ತೆ. ತಿಳ್ಕೊಂಡಷ್ಟು ನೀವು ಇತಿಹಾಸದ ಮೇಲಿನ ಪ್ರಶ್ನೆಗಳನ್ನು ಯಾವುದೇ ಎಕ್ಸಾಮ್ ಆಗಿರ್ಬೋದು, ಅದರಲ್ಲಿರುವ ಯಾವುದೇ ಪ್ರಶ್ನೆಗಳು ಸಹ ನೀರು ಕುಡಿದಂತೆ ಉತ್ತರಿಸ್ಬೋದು. ಭಾರತದ ಇತಿಹಾಸ ಭಾಳ ಚೆನ್ನಾಗಿ ಬರೆದಿದ್ದಾರೆ, ಓದೋರು ತಗೊಳ್ಳಿ. ಅದೇ ರೀತಿಯಾಗಿ ಭಾರತ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಪಾಲಿಟಿ ರಿಲೇಟೆಡ್ ಯಾವುದೇ ಕ್ವಶನ್ನು ಯಾವುದೇ ಪೇಪರಲ್ಲಿ ಕೇಳಿದರೂ ಸಹ ನೀವು ಕಣ್ಮುಚ್ಚಿ ಬರಿಬೋದು. ಭಾಳ ಸರಳವಾಗಿದೆ. ಮೇಲಾಗಿ ನೀವು ತಿಳ್ಕೊಬೇಕು ಅಂದರೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಸಹ ಈ ಬುಕ್ಸ್ಗಳನ್ನು ಕೊಡೋದು. ಭಾರತದ ಇತಿಹಾಸ, ಸಂವಿಧಾನ ಹಾಗೂ ಸಾರ್ವಜನಿಕ ಆಡಳಿತ ಹಾಗೂ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಮೂಲ ತತ್ವಗಳು, ಸಂಪೂರ್ಣವಾಗಿ ಮೂರು ಪುಸ್ತಕಗಳು. ಮೇನಾಗಿ ಭಾರತದ ಇತಿಹಾಸ, ಸಂವಿಧಾನ ಹಾಗೂ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಮೂಲ ತತ್ವಗಳು, ಈ ಮೂರೇ ಪುಸ್ತಕದಲ್ಲಿ ಸರಿಸುಮಾರು ಅರುವತ್ತು ಪ್ರಶ್ನೆಗಳು ಬರ್ತವೆ. ಯಾವುದೇ ಬ ನೀವು ನೋಡ್ಬೋದು, F D A, S D A, P D O ಅಂತ ಯಾವುದೇ ರೀತಿ ಕ್ವಶನ್ ಪೇಪರ್ ಬಿಡಿಸಿ, ಇವುಗಳ ಮೇಲೆ ನಿಮಗೆ ಏನಿದೆ ಕ್ವಶನ್ಸ್ ಇದ್ದೇ ಇರ್ತವೆ. ಚೆನ್ನಾಗಿ ಓದಿ. ಇವುಗಳು ಚೆನ್ನಾಗಿ ಓದಿದಷ್ಟು ಸಹ ನಿಮ್ಮದು ಯಾವುದೇ ಪ್ರ ಏನಿದೆ ಪ್ರಶ್ನೆಗಳು ಸಹ ಸರಳವಾಗಿ ಅರ್ಥ ಆಗ್ತವೆ. ಆ ನೀವು ಓದಿದ್ದನ್ನು ಬರೀ ಓದಿದ್ದೆ ಅಂತ ಅಂದ್ಕೋಬಾರ್ದು. ಸರಳವಾಗಿ ನಿಮಗೆ ಏನು ಅನಿಸುತ್ತೋ ಅದರಲ್ಲಿ ನಿಮ್ಮ ವೈ ಏನಿದೆ ಸ್ವಂತ ನೋಟ್ಸ್ ಮಾಡ್ತಾ ಇರಬೇಕು. ಸ್ವಂತ ನೋಟ್ಸ್ ಮಾಡಿದಷ್ಟು ನಿಮ್ಗೇನಾಗುತ್ತೆ, ರಿವಿಷನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇನ್ನು ಯಾರು ಇವಾಗ ಕಲಿತಾ ಇದ್ದೀರಾ, ಮುಂದಿನ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ಈ ಸಲಹೆ ಸೂಚನೆಗಳನ್ನು ನೀವು ಪಾಲಿಸಿದ್ದೇ ಆದಲ್ಲಿ ನೀವು ಯಾವುದೇ ಎಕ್ಸಾಮಲ್ಲಿ ಫೇಲ್ ಆಗುವಂಥ ಸಾಧ್ಯತೆಯೇ ಇಲ್ಲ. ಇವನ್ನ ನೆಕ್ಸ್ಟು ನಿಮಗೆ ಮೆಂಟಲ್ ಎಬಿಲಿಟಿ ಬಗ್ಗೆ ಒಂದು ಕ್ಲಾಸ್ ಹೇಳ್ತೀನಿ. ಸೊ ಇಷ್ಟನ್ನು ಸಹ ತಿಳ್ಕೊಳ್ಳಿ, ಯಾವ ರೀತಿ ಓದಬೇಕು ಅಂತ ಮುಂದೆ ಹೇಳ್ಕೊಡ್ತೀನಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾಯಿರಿ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ, ಫಾಲೋ ಮಾಡಿ. ನಮಸ್ತೆ.